ಹಾಯ್, ಹಲೋ, ನಮಸ್ತೆ fam, welcome back to my YouTube channel. ನಾನು ನಿಮ್ಮ ಸುಪ್ರಿಯಾರಾವ್. ಸೊ ಇವತ್ತಿನ ವ್ಲಾಗ್ ಬಂದು ನಾವೆಲ್ಲೋ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಈಗಲೇ ಹೇಳಲ್ಲ, ಜಸ್ಟ್ ವಿಡಿಯೋನ ಲಾಸ್ಟ್ವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂತ. ಅದಕ್ಕೆ ನಮ್ಮ ಮುಂಚೆ ಮನೇಲಿ ಪೂಜೆ ಮಾಡಿಬಿಟ್ಟು ಹೋಗೋಣ ಅಂತ. ಇವತ್ತು ಶನಿವಾರ ಆಗಿರೋದ್ರಿಂದ ವಾರ ಇತ್ತಲ್ಲ, ಸೊ ಫಸ್ಟ್ ಮನೇಲಿ ಪೂಜೆ ಮಾಡಿದ್ವಿ. ತಡೀರಿ, ವೇಟ್, I will show. ಮನೇಲಿ ಪೂಜೆ ಮಾಡಿ ವಾರ ಮುಗಿಸಿ, ಸೊ ಇನ್ನು ನಮ್ಮಮ್ಮ ರೆಡಿ ಆಗ್ತಿದ್ದಾರೆ. ಮಮ್ಮ ಹಾಯ್, ಇನ್ನು ರೆಡಿ ಆಗ್ತಿದ್ದಾರೆ.
ನಮ್ಮಮ್ಮ ರೆಡಿ ಆಗೋಷ್ಟರಲ್ಲಿ ಆಗಿರೋ ಪಲಾವ್ ಘಮ್ ಅಂತಿತ್ತು. ಅದನ್ನು ತಿನ್ಕೊಂಡು ಸ್ವಲ್ಪ ರೆಡಿಯಾಗಿದ್ನಲ್ಲ ಅಂತ ಫೋಸ್ ಕೊಟ್ಕೊಂಡು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು ಕುಂತಿದ್ದೆ. ಅಷ್ಟರಲ್ಲಿ ನಮ್ಮಪ್ಪ ಬಂದು, ಲಗೇಜ್ ಜಾಸ್ತಿ ಇದೆ, ಫಸ್ಟ್ ನನ್ನ ಬಿಟ್ಟು ಬರ್ತೀನಿ ಅಂತ ಬಸ್ ಸ್ಟ್ಯಾಂಡ್ ಹತ್ರ ಬಿಟ್ಟು ಬಂದರು. ಆಮೇಲೆ ಎಲ್ಲರೂ ಬಂದರು, ಅಪ್ಪ ಮತ್ತು ಅಮ್ಮ ಇಬ್ಬರು ಒಟ್ಟಿಗೆ ಬಂದರು. ಸೊ ಬಸ್ ಕೂಡ ಇತ್ತು. ನಾನು ಅಪ್ಪನ ಪಕ್ಕ ಕೂತಿದ್ದೆ ಅಂತ ಅಪ್ಪನ ಜೊತೆ ಇನ್ನೊಂದು ಸ್ವಲ್ಪ ಹೊತ್ತು ವೀಡಿಯೋ ಮಾಡಿದೆ. ಏನೇ ಆದರೂ ಬಸ್ಸಲ್ಲಿ ಒಂಚೂರು ರಶ್ ಇತ್ತು, ಬಟ್ ನಮಗೆ ಸಿಕ್ತು, ಆ ಸೀಟ್ ಸಿಕ್ತು, ಅದೇ ಖುಷಿ. ಮತ್ತೆ ಅಲ್ಲಿಂದ ಇಳಿದು ನಡ್ಕೊಂಡು ಹೋದ್ವಿ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಅಂದರೆ ತುಮಕೂರು ಬಸ್ ಸ್ಟ್ಯಾಂಡಿಗೆ. ತುಮಕೂರು ಬಸ್ ಸ್ಟ್ಯಾಂಡಿಗೆ ಹೋದೆ. ಅಲ್ಲೇ ಬಿಸಿಲಿಗೆ ನಂಗೆ ಆಲೇ ಸೆಕೆ ಆಗಿ ಹೋಗ್ತಿತ್ತು, ಸುಸ್ತು ಬೇರೆ ಆಗ್ತಿತ್ತು. ಸೊ ಜ್ಯೂಸ್ ಕುಡಿದೆ. ಜ್ಯೂಸ್ ಕುಡಿದು ಬಸ್ಸಿಗೆ ಮತ್ತೆ ವೆಯ್ಟ್ ಮಾಡ್ತಾನೇ ಇದ್ವಿ. ಆದರೂ ಇನ್ನೂ ಬಸ್ ಬಂದಿಲ್ಲ. ಏನು ಮಾಡೋದು? ನಾವು ಹೋಗಿದ್ದು ಸ್ಯಾಟರ್ಡೇ ಇತ್ತು, ವೀಕೆಂಡ್. ಸೊ ಏನು ಮಾಡೋಕ್ಕಾಗಲ್ಲ. ಬಸ್ಗಳು ಬರ್ತಿತ್ತು, ಬಟ್ ತುಂಬ ರಶ್ ಇತ್ತು. ಆ್ಯಂಡ್ ಕೆಲವೊಂದು ಬಸ್ ಅಂತೂ ಬಂದೇ ಇರಲಿಲ್ಲ, ಕ್ಯಾನ್ಸಲ್ ಮಾಡಿಬಿಟ್ಟಿದ್ರು. ಕಾದು ಕಾದು ಸುಸ್ತಾಗ್ತಿತ್ತು. ಅಲ್ಲೂ ವಿಡಿಯೋ ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ ಪಿಜ್ಜಾ ಆರ್ಡರ್ ಮಾಡಿ ಪಿಜ್ಜಾ ತಿನ್ಕೊಂಡು ಕೂತಿದ್ದೆ. ಬಸ್ ಸ್ಟ್ಯಾಂಡಲ್ಲಿ ಕಾದು ಕಾದು ಸುಸ್ತಾದರೆ, ಫಸ್ಟು ವೆಯ್ಟಿಂಗ್ ಅಂದ್ರೇ ನಂಗೆ ಆಗಲ್ಲ. ಅದು ಬಸ್ಸಿಗೆ ಇಷ್ಟೊತ್ತು ವೆಯ್ಟ್ ಮಾಡಬೇಕು ಅಂತಂದರೆ ಆಗಲ್ಲ. ನಾವು ಹೋಗಬೇಕು ಅಂತ ಹೊರಟಿದ್ದು ಮಂತ್ರಾಲಯಕ್ಕೆ. ನೀವೇ ನೋಡಿದ್ರಿ, ಮಂತ್ರಾಲಯ ಬಸ್ ಅಂತೂ ತುಂಬ ರಶ್ ಇತ್ತು. ಏಯ್ಟ್ ಅವರ್ಸ್ ಜರ್ನಿ ಏನು ಕಮ್ಮಿನಾ? ಅಷ್ಟು ಅವರ್ ಅಲ್ಲಿಂದ ಬೆಂಗಳೂರಿಂದ ಬರೋ ಬಸ್ಸೇ ತುಂಬ ರಶ್ ಆಗಿ ಅಲ್ಲಲ್ಲೇ ನಿಂತ್ಕೊಂಡಿದ್ರು. ಇನ್ನು ನಾವಿನ್ನೆಲ್ಲಿ ಹತ್ತೋಣ ಅಂತ ಸೀದಾ ಬೆಂಗಳೂರಿಗೆ ಹೊರಟ್ವಿ. ಬೆಂಗಳೂರಿಂದ ಆದರೆ ಅಲ್ಲಿಂದನೇ ಸೀಟ್ ಸಿಗುತ್ತಲ್ವಾ, ಸೊ ಅಲ್ಲಿ ಹತ್ತಿದ್ವಿ ರಾಯಚೂರು ಬಸ್. ರಾಯಚೂರಿಂದ ಹೋಗ್ಬೋದಲ್ಲ ಅಂತ ರಾಯಚೂರು ಬಸ್ ಹತ್ತಿದ್ವಿ. ರಾಯಚೂರು ಬಸ್ ಹತ್ತಿ ಹಿಂಗೆ ಹೋಗಬೇಕಾದ್ರೆ ಆಲ್ರೆಡಿ ನಾನು ಫುಲ್ಲು ಸುಸ್ತಾಗೋಗಿದ್ದೆ. ನನ್ಗೆ ಅಷ್ಟು ಕಾದಿದ್ದಕ್ಕೆ ಫುಲ್ ಸುಸ್ತು. ಅದರಲ್ಲಿ ಈ ಬ್ಯಾಂಗ್ಳೂರ್ ಟ್ರಾಫಿಕ್ ಬೇರೆ ಗುರು, ಥೂ, ಏನು ಟ್ರಾಫಿಕ್ಕು ಗೊತ್ತಿಲ್ಲ ನನಗಂತೂ. ಈ ಟ್ರಾಫಿಕ್ ಎಲ್ಲ ದಾಟ್ಕೊಂಡು ಬಸ್ ಹೋಗ್ತಾನೇ ಇತ್ತು ನಿಧಾನಕ್ಕೆ. ಎಷ್ಟೊತ್ತಾದರೂ ಈ ಟ್ರಾಫಿಕ್ಕಿನ ಕರ್ಮ ನಮಗೆ ಬಿಡಲಿಲ್ಲ. ಫೈನಲಿ ಕತ್ಲಾಗೇ ಹೋಯಿತು. ಆದರೂ ಇನ್ನೂ ತುಮಕೂರು ರೀಚ್ ಆಗಿರಲಿಲ್ಲ. Because ಬೆಂಗಳೂರಿಂದ ಬರೋ ಬಸ್ಸೆಲ್ಲ ತುಮಕೂರಿಗೆ ಹೋಗೇ ಹೋಗಬೇಕು. ತುಮಕೂರಲ್ಲಿ ಸೀಟ್ ಸಿಗದೇ ಇರೋ ಕಾರಣ ನಾವು ಹೋಗಿದ್ದು ಬ್ಯಾಂಗ್ಳೂರಿಗೆ.
ಅಲ್ಲಿ ಸ್ವಲ್ಪ ನಿಲ್ಲಿಸಿದ್ರು ಅಂತ ಬಜ್ಜಿ ಬೋಂಡ ತಿಂದ್ವಿ. ನಾನೇನು ಜಾಸ್ತಿ ತಿನ್ನಲಿಲ್ಲ, ತಿಂದಿದ್ದೆ ಒಂದು ಬೋಂಡ. ಆ ಒಂದು ಬೋಂಡ ತಿನ್ನಬೇಕಾದ್ರೂ ಪೋಸ್ ಕೊಟ್ಕೊಂಡು ತಿಂದೆ. ಇನ್ನು ಚೆನ್ನಾಗಿತ್ತು. ಆದರೂ ನಮ್ಮಪ್ಪಂದೊಂದು ವೀಡಿಯೋ ಮಾಡೋಣ ಅಂತ ನಮ್ಮಪ್ಪ ತಿಂತಿದ್ದು ಒಂದು ವೀಡಿಯೋ ಮಾಡಿದೆ. ಆಮೇಲೆ ಸಾಕಾಯಿತು ಅಂತ ನಮ್ಮಮ್ಮನೂ ಮಲ್ಕೊಂಡ್ವು. ಕೊನೆಗೂ ತುಮಕೂರಿಗೆ ಬಂದೇ ಬಿಟ್ವಿ. ತುಮಕೂರು ಆಸೆ ಹೋಗ್ಬೇಕಲ್ವ, ಎಲ್ಲಿ ಹೋಗಬೇಕು ಅಂತಂದರು ರಾಯಚೂರು, ಬಳ್ಳಾರಿ, ಮಂತ್ರಾಲಯ ಎಲ್ಲಿ ಹೋಗಬೇಕು ಅಂದರೂ ತುಮಕೂರು ಮೇಲೇ ಹೋಗಬೇಕು. ಸೊ ತುಮಕೂರಿಗೆ ತುಮಕೂರಿಂದ ಹೋದ್ಮೇಲೆ ಸ್ವಲ್ಪ ಅಲ್ಲಿ ಊಟಕ್ಕೆ ನಿಲ್ಲಿಸಿದ್ರು ಡಾಬಕ್ಕೆ. ಅಲ್ಲಿ ನೋಡಿದ್ರೆ ವೇಸ್ಟ್ ಆಫ್ ಮನಿ ಅಂತಲೇ ಹೇಳ್ಬೋದು. ದುಡ್ಡು ಜಾಸ್ತಿ, ಟೇಸ್ಟ್ ಇಲ್ಲ. ಹಂಗು ಊಟ ಏನು ಮಾಡೋಕ್ಕಾಗುತ್ತೆ, ಸಿಕ್ಕಿದ್ದನ್ನು ತಿನ್ನಬೇಕು ಅಂದ್ಬಿಟ್ಟು ತಿಂದುಬಿಟ್ಟು ಹೊರಟ್ವಿ. ಮತ್ತು ಜರ್ನಿ ಸ್ಟಾರ್ಟ್ ಆಯಿತು. ಮತ್ತೆ ನಿದ್ದೆ ಬರ್ತಿತ್ತು ಅಂತ ಮಲಿಕೊಂಡು ಎದ್ದೇಳೋ ಅಷ್ಟರಲ್ಲಿ ಬೆಳಗಿನ ಜಾವ ಆಗಿತ್ತು. ಸೊ ಏನಪ್ಪ ಇದು ಟೈಮ್ ಹಿಂಗೆ ಹೋಯ್ತಲ್ಲ ಅಂತ ಯೋಚನೆ ಮಾಡ್ಕೊಂಡು ಕೂತಿದ್ದೆ. ಅಷ್ಟರಲ್ಲಿ ನನ್ನ ಕಣ್ಮುಂದೆ ಬಂತು ತಾಜ್ ಮಹಲ್. ಏನಿದು ರಾಯಚೂರಲ್ಲಿ ತಾಜ್ ಮಹಲ್ ಮಾಡಿಬಿಟ್ಟಿದ್ದಾರಲ್ಲ ಅಂತ ಅಂದ್ಕೊಂಡೆ. ಸೊ ನೀವೇ ನೋಡ್ತಿದ್ದೀರಾ, ಡೆಲ್ಲಿಲಿ ಇರಬೇಕಾಗಿರೋದು ಇಲ್ಲಿದೆ ಅಂದ್ಕೊಂಡು ತಾಜ್ ಮಹಲ್ನ ನೋಡಿಕೊಂಡು ಫೈನಲಿ ರಾಯಚೂರು ಬಸ್ ಸ್ಟ್ಯಾಂಡ್ಗೆ ಬಂದ್ವಿ. ಅಲ್ಲಿಂದ ನಾವತ್ತಿದ್ದು ಮಂತ್ರಾಲಯ ಬಸ್. ತುಂಬ ರಿಶ್ ಅಂತೂ ಇತ್ತು, ಏನೂ ಮಾಡೋದಕ್ಕಾಗಲ್ಲ. ನಾವು ಹೋಗಿದ್ದೇ ವೀಕೆಂಡ್ ಟೈಮ್ ಅಲ್ವಾ, ಇನ್ನೇನು ಮಾಡೋಕ್ಕಾಗುತ್ತೆ, ಅಡ್ಜಸ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ಟೈಮ್ ಹೋಗ್ಬೇಕಾದ್ರೆ ಆರಾಮಾಗಿ ಹೋಗೋಣ ಅಂದ್ಕೊಂಡು ಈ ಸಲ ದೇವರಿಗೆ ನಮಸ್ಕಾರ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ಎಲ್ಲ ಆಗಿದ್ದೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಹೋದ್ವಿ. ಅಲ್ಲಿ ನೋಡಿದ್ರಿ ಬ್ರಿಡ್ಜ್ ಮೇಲೆ ನದೀಲಿ ನೀರೇ ಇರಲಿಲ್ಲ. ನೀರು ಕೂಡ ಯಾಕಿರಲಿಲ್ಲ ಅಂತಂದರೆ ನಿಮಗೆ ಗೊತ್ತಿವಾಗ ಎಷ್ಟು ಬಿಸಿಲಿದೆ ಅಂತ. ಫೈನಲಿ ಮಂತ್ರಾಲಯನೇ ರೀಚ್ ಆದ್ವಿ. ಆದರೆ ರೂಮ್ ಬುಕ್ ಮಾಡೋಣ ಅಂತ ಹೋದರೆ ರೂಮೇ ಸಿಗಲಿಲ್ಲ. ಇನ್ನೇನು ಮಾಡೋದು, ಅಲ್ಲೇ ಇದ್ದಿದ್ದು ಲಾಡ್ಜ್ ಬುಕ್ ಮಾಡಿದ್ವಿ, ಅಂದರೆ ಪ್ರೈವೇಟ್ ರೂಮ್ ಬುಕ್ ಮಾಡಿದ್ವಿ. ಸೊ ಓಕೆ, ಪ್ರೈವೇಟ್ ರೂಮ್ ಅಂತೂ ಬುಕ್ ಮಾಡಿದ್ವಿ. ಫಸ್ಟು ಟಿಫನ್ ಮಾಡ್ಕೊಂಬಿಟ್ಟು ಆಮೇಲೆ ದರ್ಶನಕ್ಕೆ ಹೋಗೋಣ ಅಂತ ಅಂದು ಮಾಡಿಕೊಂಡು ಟಿಫನ್ ಮಾಡ್ಕೊಂಡ್ವಿ. ಆಮೇಲೆ ರೂಮ್ ಏನಕ್ಕಪ್ಪ ನಾವು ಬುಕ್ ಮಾಡಿಲ್ಲ ಮೊದಲೇ ಅಂತಂದರೆ, ಮೊದಲೇ ಬುಕ್ ಮಾಡೋಕೆ ನೋಡಿದ್ರೆ ಯಾವುದೂ ಬುಕ್ ಮಾಡೋಕ್ಕೆ ಸಿಕ್ಕಿರಲಿಲ್ಲ. ಎಲ್ಲ ರೂಮ್ is full ಅಂತ ತೋರಿಸ್ತಿತ್ತು, ಅದರಿಂದ ಮಾಡಿರಲಿಲ್ಲ. ಫೈನಲಿ ಹೆವೆನ್, it's Heaven ಅಂತಲೇ ಹೇಳ್ಬೋದು. ನೋಡಿದ ತಕ್ಷಣ ಒಂಥರ ಸ್ವರ್ಗ ಕಣ್ಣು ಮುಂದೆ ಬಂದಂಗಾಯಿತು. ಸೊ ತುಂಬ ಖುಷಿಯಾಯಿತು. ಹಾಗೆ ವೀಡಿಯೋಸ್ ಮಾಡ್ಕೊಂಡು ಫೋಟೋಸ್ ತಕ್ಕೊಂಡು ನಡ್ಕೊಂಡು ಹೋಗ್ತಿದ್ರೆ ಎಲ್ಲೋ ಸ್ವರ್ಗದ ಬಾಗಿಲಿಗೆ ನಡ್ಕೊಂಡು ಹೋಗೋ ಫೀಲ್ ಬರ್ತಿತ್ತು. ಅದು ನೋಡೋಕ್ಕೆ ಒಂಥರ ಖುಷಿ ಗುರು. ನಾನು ಹೋಗ್ತಿರೋದು ಫಸ್ಟ್ ಟೈಮ್, ಅಪ್ಪ ಅಮ್ಮ ಆಲ್ರೆಡಿ ಬಂದಿದ್ದರು. ನಾನು ಫಸ್ಟ್ ಟೈಮ್ ಹೋಗ್ತಿದ್ದೀನಿ ರಾಯರನ್ನ ನೋಡೋಕ್ಕೆ. ರಾಯರು ಯಾವ ಥರ ಅಂತಂದರೆ, ಈಗ ಆಲ್ರೆಡಿ ಅವ್ರನ್ನ ನಂಬಿರೋರಿಗೆ ಗೊತ್ತಿರುತ್ತೆ, ಅವ್ರು ಏನು ಕೇಳಿದ್ರು ಇಲ್ಲ ಅಂತ ಅನ್ನಲ್ಲ. ನಾನು ಬೇಡ್ಕೊಂಡಿದ್ದನ್ನೆಲ್ಲ ಯಾವುದೂ ಇಲ್ಲ ಅಂದಿಲ್ಲ, ಆ್ಯಂಡ್ ನಾನು ಬೇಡ್ಕೊಂಡಿದ್ದೆಲ್ಲ ಆಗಿದೆ. ಅದಕ್ಕೆ ಹೋಗಿದ್ವಿ. ರಶ್ ಏನು ಅಷ್ಟೊಂದು ಇರಲಿಲ್ಲ, ಅಂದರೆ ದರ್ಶನಕ್ಕೇನು ಅಷ್ಟೊಂದು ಜನ ಕ್ಯೂ ಇರಲಿಲ್ಲ. ಬೇಗ ಏನೋ ದರ್ಶನ ಆಯಿತು, ಹಾಗೆ ತುಂಬ ಚೆನ್ನಾಗಿ ದರ್ಶನ ಆಯಿತು. ನನಗೆ ಸಖತ್ ಇಷ್ಟ ಆಯಿತು. ನಮ್ಮ ರಾಯರು ಬಗ್ಗೆ ಹೇಳೋದಕ್ಕೆ ಮಾತೇ ಸಾಲದು. ಹಾಗೆ ಕ್ಯೂಲ್ಲಿ ಕೂಡ ವೀಡಿಯೋ ಮಾಡ್ಕೊಂಡು ಹೋದೆ. ಅಕಸ್ಮಾತ್ ಪರ್ಮಿಷನ್ ಸಿಕ್ಕಿದ್ರೆ ಒಳಗಡೆನೂ ವೀಡಿಯೋ ಮಾಡ್ತಿದ್ದೆ, ಆದರೆ ಪರ್ಮಿಷನ್ ಕೊಡಬೇಕಲ್ಲ, ಕೊಡಲ್ಲ ಅಲ್ವಾ, ಅದಕ್ಕೆ ಓಕೆ ಅಂದ್ಬಿಟ್ಟು ಮಾತಾಡಿಕೊಂಡು ಹೀಗೆ ಹೋದ್ವಿ. ಆಮೇಲೆ ಅಲ್ಲಿಂದ ರಾಯರು ಜಪ ಮಾಡಿಕೊಂಡು ಹೋದೆ. ಫೈನಲಿ ದರ್ಶನ ಆಗಿ ಹೊರಗಡೆ ಬಂದ್ವಿ. ಅಕ್ಷತೆ ಎಲ್ಲ ಇಸ್ಕೊಂಡು, ಆ್ಯಂಡ್ ಅಲ್ಲೊಂದು ಇದೆ ಅಕ್ಷತೆ ಕೊಟ್ಟಿರೋ ಅಕ್ಷತೆನ ಎರಡು ಕಾಲು ಬಾಯಲ್ಲಿ ಹಾಕ್ಕೋಬೇಕು, ತಲೆ ಮೇಲೆ ಇಟ್ಕೋಬೇಕು, ಇನ್ನು ಮಿಕ್ಕಿದ್ದನ್ನು ನಾವು ಇಟ್ಕೋಬೇಕು ಎಲ್ಲಾದರೂ ಹುಷಾರಾಗೆ. ಅಲ್ಲಿಂದ ಹೊರಗಡೆ ಬಂದರೆ ನಮ್ಮ ಗೋಮಾತೆ ನೋಡಿದೆ. ತುಂಬ ಬಿಸಿಲಿರೋ ಕಾರಣ ಜಾಸ್ತಿ ಗೋಮಾತೆಗಳು ಕಾಣಿಸ್ಲಿಲ್ಲ, ಜಸ್ಟ್ ಒಂದೇ ಒಂದು ನೋಡಿದೆ. ನಾನು ಅದೇ ಒಂದು ಖುಷೀಲಿ ಹೋಗಿದ್ದೆ. ನನಗೆ ಮೊದಲೇ ಪ್ರಾಣಿಗಳಂದರೆ ಸಖತ್ ಇಷ್ಟ. ಸೊ ಹಸುಗಳು ಎಲ್ಲ ಇರ್ತವೆ ಅಂತ ಹೋದೆ, ಬಟ್ ಒಂದೇ ಒಂದು ಸಿಕ್ತು, ಅದನ್ನೇ ನೋಡ್ಕೊಂಡು ಮುಟ್ಕೊಂಡು ಹೋದೆ. ಆ್ಯಂಡ್ ಅಲ್ಲಿ ಆಟೋಗೆ ಒನ್ ಫಿಫ್ಟಿ ರುಪೀಸ್ ಪರ್ ಪರ್ಸನ್ಗೆ ಒನ್ ಫಿಫ್ಟಿ ಕೊಟ್ಟರೆ ಅಲ್ಲಿರೋ ಸುತ್ತಮುತ್ತ ಎಲ್ಲ ದೇವಸ್ಥಾನಕ್ಕೂ ಕರ್ಕೊಂಡು ಹೋಗ್ತಾರೆ. ಹಾಗೆ ನಾವು ಹೋಗಿದ್ದು ಫಸ್ಟ್ ಹೋಗಿದ್ದು ಆಂಜನೇಯ ದೇವಸ್ಥಾನಕ್ಕೆ. ಆಂಜನೇಯ ನೋಡಿದ್ವಿ, ವೀಡಿಯೋಸು ಮಾಡ್ಕೊಂಡ್ವಿ, ಫೋಟೋಸು ಮಾಡ್ಕೊಂಡ್ವಿ, ಹಾಗೆ ಸ್ವಲ್ಪ ಬೇಡ್ಕೊಂಡ್ವಿ ಕೂಡ. ಹಾಗೆ ಪ್ರದಕ್ಷಿಣೆ ಆಗ್ತಾ ನಮಸ್ಕಾರ ಮಾಡಿಕೊಂಡು ಹೊರ ಹೋಗ್ತಿದ್ವಿ. ಆ್ಯಂಡ್ ನಾನೇನೋ ಹೇಳ್ತಿದ್ದೆಲ್ಲ, yes, per person one fifty rupees ಕೊಟ್ಟು ಹೋಗಬೇಕು. ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತೀರಾ ಒನ್ ಫಿಫ್ಟಿ ಕೊಟ್ಟು ಈ ಥರ ಎಲ್ಲ ದೇವರ ದರ್ಶನ ಮಾಡೋದಕ್ಕೆ ಹೋಗಿ. ಇಲ್ಲ ಪ್ರೈವೇಟ್ ವೆಹಿಕಲ್ಸಲ್ಲಿ ಹೋಗೋರು ನೀವೇ ಆರಾಮಾಗಿ ಎಲ್ಲ ಸುತ್ತಮುತ್ತ ಎಲ್ಲೆಲ್ಲಿ ದೇವಸ್ಥಾನ ಇದೆ ಅಂತ ತಿಳ್ಕೊಂಡು ನೀವೇ ಕೂಡ ಹೋಗ್ಬೋದು. ಇಲ್ಲ ಅಂತಂದರೆ ಅಮೌಂಟ್ ಕೊಟ್ಬಿಟ್ಟು ಹೋಗಬೇಕಾಗುತ್ತೆ.
ನೋಡ್ತಿರ್ಬೋದು ನೀವು ಆಲ್ರೆಡಿ ಆ ಬಿಸಿಲಿಗೂ ಆ ಸೆಕೆಗೂ ಫುಲ್ಲು ಇಟ್ಟಿರೋ ಕುಂಕುಮ ನಾಮ ಎಲ್ಲ ಹೊರಟೋಗಿದೆ. ಆ್ಯಂಡ್ ಮತ್ತೆ ಕ್ಲಿಯರಾಗಿ ಬ್ರಿಡ್ಜ್ ತೋರಿಸ್ತಿದ್ದೀನಿ ನೋಡಿ. ಅಲ್ಲಿ ನದೀಲಿ ನೀರು ಎಲ್ಲೋ ಅಲ್ಪ ಸ್ವಲ್ಪ ಇದೆ, ಅಷ್ಟು ನೀರು ಕಮ್ಮಿ ಆಗಿಬಿಟ್ಟಿದೆ. ಇನ್ನೇನು ಮಳೆ ಇಲ್ಲ ಅನಿಸುತ್ತೆ ಆ ಕಡೆ. ಸೊ ಅದರಿಂದ ಈ ಸಲ ನೀರು ಕಮ್ಮಿ ಇದೆ. ಆಮೇಲೆ ಇನ್ನೊಂದು ನಾವು ಮಾಡಿದ ತಪ್ಪು ಏನಪ್ಪ ಅಂತ ಅಂದರೆ ಚಪ್ಪಲಿ ರೂಮಲ್ಲೇ ಬಿಟ್ಟೋಗಿದ್ದು. ತುಂಬ ಬಿಸಿಲಿತ್ತು. ವೇಟ್ ವೇಟ್ ಫಸ್ಟು ಆಂಜನೇಯನ ಪಾದುಕೆಗಳನ್ನು ನೋಡಿ
ಎಲ್ಲರೂ ಇಲ್ಲಿಂದಾನೇ ನಮಸ್ಕಾರ ಮಾಡ್ಕೊಳ್ಳಿ ಯಾರ್ಯಾರು ಹೋಗಿಲ್ಲ. ಆ್ಯಂಡ್ ಮುಂದೆ ಹೋಗಬೇಕು ಅಂತ ಇರೋರು ಅಲ್ಲಿಗೆ ಹೋಗಿ ಬನ್ನಿ, ಅಷ್ಟು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು, ಇದನ್ನು ಹೇಳ್ತಾರೆ, ಅಲ್ಲಿ ಕಾಣ್ತಿದೆಯಲ್ಲ ಮುಂದೆ, ಅದು ಆಂಜನೇಯ ಅವರ ಹಾಸಿಗೆ ಮತ್ತು ದಿಂಬಂತೆ.
ಯಾವುದು? ಹಾ, ಇದು ಆಂಜನೇಯ ಅವ್ರದ್ದು ಹಾಸಿಗೆ ಆ್ಯಂಡ್ ದಿಂಬು.
ನೀವು ನೋಡ್ತಿರ್ಬೋದು ಹೆಂಗಿದೆ ಹಾಸಿಗೆ ಮತ್ತು ದಿಂಬು ಆಂಜನೇಯ ಅವ್ರದ್ದು. ಆ್ಯಂಡ್ ಈ ಕಡೆ ನೋಡ್ತಿದ್ದೀರಲ್ಲ, ಇದು ವಿಮಾನ ಅಂತೆ, ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ಅಂತೆ ಅಂತ ಹೇಳ್ತಾರೆ. ನನಗೆ ಗೊತ್ತಿಲ್ಲ, ಆವಾಗ ದೇವ್ರು ಬಂದು ಹೋದಾಗ ಇತ್ತಂತೆ. ಅಷ್ಟರಲ್ಲಿ ಕೋತಿ ಬಂತು, ನಮ್ಮಪ್ಪ ಅದಕ್ಕೆ ನೀರು ಕುಡಿಸ್ತಿತ್ತು. ಅದು ಎಷ್ಟು ಚೆನ್ನಾಗಿ ಕುಡಿತಿತ್ತು ಅಂತಂದರೆ, ಆ್ಯಂಡ್ ನನ್ನ ಹತ್ರ ಬಂತು, ನಾನು ತಿಂತಿದ್ದ ಕಲ್ಲಂಗಡಿ ಹಣ್ಣು ಅದಕ್ಕೂ ಕೊಟ್ಟೆ. ಅದು ನಾನು ಕೊಟ್ಟರೆ ಚೆನ್ನಾಗಿ ಇಸ್ಕೊಂಡು ತಿಂದ್ಬಿಟ್ಟು ಎರಡೇ ಪೀಸು, ಎರಡು ಪೀಸ್ ಇಸ್ಕೊಂಡು ನಾನು ಕೈಯಲ್ಲಿ ಇದ್ದಿದ್ದಿದ್ರೂ ಕಿತ್ಕೊಳ್ದಲೆ ಹೋಗೇ ಬಿಡ್ತು ಅದು. ಆಮೇಲೆ ಅಲ್ಲಿಂದ ಬಂದು ಆಟೋಲಿ ಕೂತ್ಕೊಂಡು ಸುಮ್ಮನೆ ಗಾಳಿ ತಗೋತಿದ್ದೆ. ಆ ಗಾಳಿನ ಆ ಗಾಳಿ ಸಹ ಬಿಸಿ ಗಾಳಿ, ಯಪ್ಪ ಅನ್ನಿಸ್ಬಿಡ್ತು. ಆಮೇಲೆ ಅಲ್ಲಿಂದ ನಾವು ಹೋಗಿದ್ದು ಅಪ್ಪಣ್ಣಾಚಾರ್ಯರ ಮನೆಗೆ. ಸೊ ಇಲ್ಲಿ ನಮ್ಮ ರಾಯರು ಬಂದು ಮಲ್ಕೋತಿದ್ದಿದ್ದ ಜಾಗ ಆ್ಯಂಡ್ ಅವ್ರು ಕೂತ್ಕೊತಿದ್ದಿದ್ದು, ರೆಸ್ಟ್ ಮಾಡ್ತಿದ್ದಿದ್ದು ಎಲ್ಲ ಇದೆ. ಆ್ಯಂಡ್ ಆ ಫೋಟೋಸ್ ಕೂಡ ಹಾಕಿದ್ದಾರೆ, ಅವರ ಏನು ಸ್ಟೋರೀಸ್ ಆಗಿರ್ಬೋದು, ಅವ್ರು ಹೆಂಗಿದ್ರು ಅವೆಲ್ಲ ಫೋಟೋಸ್ ಸಮೇತ ಹಾಕಿದ್ದಾರೆ. ಇಲ್ಲೆಲ್ಲರೂ ಕಾಯಿನ್ ಹಾಕ್ತಾರೆ ಬೇಡ್ಕೊಂಡು, ಸೊ ನಾವು ಕೂಡ ಹಾಕಿದ್ವಿ. ಇದು ನೋಡ್ಬೋದು ನೀವೇ. ಅಲ್ಲಿ ಸ್ವಾಮಿಗಳು ಕೂಡ ಕೂತಿದ್ರು. ಎಲ್ಲರೂ ಏನೋ ತೆಂಗಿನಕಾಯಿ ಕೊಟ್ಟು ಆಶೀರ್ವಾದ ಏನೇನೋ ತಗೋತಿದ್ರು. ಬಟ್ ಏನಕ್ಕವೆಲ್ಲ ಅಂತ ನಾವು ಈ ಸಲ ಏನೋ ಏನದೇನು ನೋಡಲಿಲ್ಲ. ಜಸ್ಟ್ ಆ ಮನೆ ನೋಡ್ಬೋದು ನೀವು. ಅಲ್ಲಿ ಹೊರಗಡೆ ಅಷ್ಟು ಬಿಸಿಲಿದ್ರು ಮನೆ ಒಳಗಡೆ ಅಷ್ಟೇ ತಣ್ಣಕ್ಕಿತ್ತು. ಇದು ಏನಪ್ಪ ಅಂದರೆ ವಿಠಲ ವಿಠಲ ದೇವ್ರದ್ದು ವಿಗ್ರಹ ರಾಘವೇಂದ್ರ ಸ್ವಾಮಿಯವರು ಇಟ್ಕೊಂಡು ಅದನ್ನು ಪೂಜೆ ಮಾಡ್ತಿರಂತೆ ಆ ವಿಗ್ರಹ ಅದು. ಆಮೇಲೆ ಅಲ್ಲಿಂದ ನಾವು ಬಂದಿದ್ದು ಆ ಕಡೆ ನದಿ ಹತ್ರ ಬಿಡಲ್ಲ ಬಿಡಿ, ಅದಕ್ಕೆ ನಾನು ಹೋಗಬೇಕು ಅಂತ ಆಸೆ ಇತ್ತು, ಬಟ್ ಹೋಗೋಕ್ಕಾಗಲಿಲ್ಲ. ಇಲ್ಲೂ ಸ್ವಲ್ಪ ಜನ ಇದ್ದರು, ಆದರೂ ಎಲ್ಲ ನೋಡಿಕೊಂಡು ವಿಡಿಯೋಸ್ ಮಾಡಿಕೊಂಡು ಹೋಗ್ತಿದ್ದೆ. ಇದ್ರದ್ದು ಸಪ್ರೇಟ್ ಕಥೆನೇ ಇದೆ. ಈಗ ಆಲ್ರೆಡಿ ನಾನು ಈ ಕಥೆನ ಅಪ್ಲೋಡ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಯಾರಿನ್ನ ನನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಮತ್ತು ಯಾರಿನ್ನ ಆ ವಿಡಿಯೋ ನೋಡಿಲ್ಲ, ಈಗಲೇ ಹೋಗಿ ನನ್ನ ಚಾನಲ್ ಓಪನ್ ಮಾಡಿ ನೋಡಿ. ಇದ್ರ ಕತೆ ಫುಲ್ಲು ವಿಡಿಯೋನ ಪೋಸ್ಟ್ ಮಾಡಿದ್ದೀನಿ, ಅದನ್ನು ನೋಡಿ. ಆ್ಯಂಡ್ ಅದಾದಮೇಲೆ ನಾವು ಬರ್ಸಿದ್ವಿ ಒಂದು ತಿಂಗಳದು ಅನ್ನದಾನ ಮಾಡಿಸೋ ಥರದ್ದು ಚೀಟಿ ಬರ್ಸಿದ್ವಿ. ಸೊ ಅದರಿಂದ ನಮಗೆ ಸಿಕ್ತು ಕುಂಕುಮ, ಪ್ರಸಾದ, ಅಕ್ಷತೆ, ಫೋಟೋ ಎಲ್ಲ ಸಿಕ್ತು. ಆ್ಯಂಡ್ ಅಲ್ಲಿ ಹೋಮ ಮಾಡಿಸ್ತಾರಲ್ಲ, ಅದೆಲ್ಲ ಮಾಡಿದರು. ಅವಾಗಿನ ಆಫ್ ಆಗಿತ್ತು, ಮೀನ್ಸ್ ಹೋಗಿತ್ತು. ಅದನ್ನು ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ದೇವ್ರ ದರ್ಶನ ಮಾಡ್ಕೊಂಡು ಎಲ್ಲ ಕಡೆ ದರ್ಶನ ಏನೋ ತುಂಬ ಚೆನ್ನಾಗೇ ಆಯಿತು. ಆದರೆ ಬಿಸಿಲಿರೋ ಕಾರಣದಿಂದ ನಡೆಯೋಕ್ಕೂ ಕಷ್ಟ ಆಗ್ತಿತ್ತು, ಏನೂ ಮಾಡೋಕ್ಕೂ ಆಗಲಿಲ್ಲ. ನಾವು ಹೋಗಿದ್ದೇ ಬಿಸಿಲು ಟೈಮಲ್ಲಿ. ಸೊ ಏನು ಮಾಡೋಕ್ಕಾಗಲ್ಲ. ಆದ್ರೂ ಇನ್ನೊಂದು ದೇವರ ದರ್ಶನ ಮಾಡಿಕೊಂಡು ಆ ದೇವರಿಗೂ ಏನೇನು ಬೇಕು ಬೇಡಿಕೊಂಡು ಪ್ರದಕ್ಷಿಣೆ ಆಗ್ತಿದ್ವಿ. ಇಲ್ಲಿಂದ ನೋಡ್ಬೋದು, ಎಲ್ಲಮ್ಮ ಅವರು, ಪರಶುರಾಮ ಅವರು ಇದ್ದರು. ಅಂದರೆ ಮೀನ್ಸ್ ಅವರ ಕಲ್ಲಲ್ಲಿ ಕೆತ್ತಿದ್ರು, ಓಕೆನಾ? ಆಮೇಲೆ ಅಲ್ಲಿಂದ ಹೊರಗಡೆ ಬಂದು ನಡ್ಕೊಂಡು ಹೋಗಿದ್ವಿ. ಮತ್ತೆ ಎಲ್ಲಿಗೆ ನಾವು ಆಟೋ ಹತ್ಬೇಕಿತ್ತಲ್ಲ, ಎಲ್ಲ ಅವ್ರು ವೆಯ್ಟ್ ಮಾಡ್ತಿದ್ರು. ಸೊ ಅಲ್ಲಿಗೆ ಹೋಗಬೇಕಿತ್ತು, ಹೋದ್ವಿ. ಫೈನಲಿ ಕುತ್ಕೊಂಡು ಅಲ್ಲಿಂದ ಟ್ರಿಪ್ ಮುಗಿಸ್ಕೊಂಡು ಬಂದ್ವಿ ಮತ್ತು ದೇವಸ್ಥಾನದ ಹತ್ರ. ಸೊ ಅಲ್ಲಿ ಪ್ರಸಾದ ತಗೊಳ್ಳೋಣ ಅಂತ ಪ್ರಸಾದ ತಗೊಂಡು, ದೇವ್ರ ಪ್ರಸಾದ ದೇವಸ್ಥಾನಕ್ಕೆ ಬಂದಮೇಲೆ ತೊಗೊಂಡಲ್ಲೇ ಇರೋಕ್ಕಾಗುತ್ತಾ, ಅಮೃತ ಅಂತ ತಿನ್ಕೊಂಡು ಹೋಗ್ತಾ ಇದ್ವಿ. ಹೀಗೆ ಹೀಗೆ ಹೋಗ್ತಾ ಏನೇನಾಗಿದ್ದಾರೆ ಎಲ್ಲ ನೋಡಿಕೊಂಡು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಹೋದ್ವಿ. ಹೊರಗಡೆಯಿಂದ ನೋಡಿದ್ರೆ ಊಟ ಇಲ್ಲ ಖಾಲಿ ಅಂತ ಅಂದರು, ಬಟ್ ಒಳಗಡೆ ಹೋದರೆ ಊಟ ಇನ್ನೂ ತುಂಬಾ ಇತ್ತು. ಸದ್ಯ ದೇವ್ರ ಪ್ರಸಾದ ಸಿಕ್ತಲ್ಲ ಅಂತ ಊಟ ಮಾಡಿಕೊಂಡು, ಕೈಗೆಲ್ಲ ಹಾಕ್ತಿದ್ದಿದ್ದ ಮೆಹಂದಿ ಹಾಕಿಸ್ಕೊಂಡು, ಬಿಸಿಲು ತಣ್ಣಕ್ಕಿರಲಿ ಅಂತ ಕಬ್ಬಿನಾಲು ಕುಡ್ಕೊಂಡು ಮತ್ತೆ ಹೋಗಿ ಕೂತ್ಕೊಂಡ್ವಿ ದೇವಸ್ಥಾನದ ಮುಂದೆ ವೀಡಿಯೋಸ್ ಮಾಡಿಕೊಂಡು. ಯಾಕಂದರೆ ಆವಾಗ ಮತ್ತೆ ದೇವಸ್ಥಾನ ಓಪನ್ ಮಾಡ್ತಿದ್ರು, ಮತ್ತೆ ಇನ್ನೊಂದು ಸರಿ ದರ್ಶನ ಮಾಡ್ಕೊಳ್ಳೋಣ ಅಂತ ವೆಯ್ಟ್ ಮಾಡ್ತಿದ್ವಿ. ಸೊ ಫೈನಲಿ ಡೋರ್ ಓಪನ್ ಮಾಡಿದ್ರು, ಎರಡನೇ ಸರಿ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನನ್ನ ಮುಖ ನೋಡ್ತಿರ್ಬೋದು, ಫುಲ್ ಸ್ವೆಟ್ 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 ಆಗಿಬಿಟ್ಟಿದ್ದೀನಿ, ಅಷ್ಟು ಸೆಕೆ ಆಗ್ತಿತ್ತು ಅಲ್ಲಿ ನಾನು. ಆ್ಯಂಡ್ ಸೆಕೆಂಡ್ ಟೈಮ್ ನಾವು ಹೋಗಿದ್ದು ಫುಲ್ ಎಂಟ್ರೆನ್ಸ್ ಒಳಗಡೆ ಹೋಗಿದ್ವಿ, ದೇವಸ್ ತೌಸಂಡ್ ರುಪೀಸ್ ಕೊಟ್ಟು ಹೋಗ್ತಾರಲ್ಲ ಅಲ್ಲಿ. ಆ್ಯಂಡ್ ಅಲ್ಲಿಂದ ಹೋದರೆ ದೇವರಿಗೆ ಫುಲ್ಲು ಮುಂದೆ, ದೇವ್ರ ಮುಂದೆನೇ ಬಿಡ್ತಾರೆ. ಅದು ತುಂಬ ಚೆನ್ನಾಗಿ ದರ್ಶನ ಆಯಿತು ಸೆಕೆಂಡ್ ಟೈಮ್ ಅಂತೂ, ನನಗೆ ತುಂಬ ಇಷ್ಟ ಆಯಿತು. ಆ್ಯಂಡ್ ಅಲ್ಲಿಂದ ಮತ್ತೆ ದೇವ್ರು ನೋಡಿಕೊಂಡು ಮನೆಗೆ ಬಂದು, ಸಾರಿ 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 ಮನೆಯಲ್ಲ, ರೂಮಿಗೆ ಬಂದು ರೆಡಿ ಆಗಿ ಹೊರಟ್ವಿ. ಬಸ್ ಹತ್ತೋಣ ಊರ ಕಡೆಗೆ ಹೋಗೋಣ ಅಂತ ರೆಡಿ ಆಗಿಬಿಟ್ಟು ಬಸ್ ಸ್ಟ್ಯಾಂಡಿಗೆ ಹೋದ್ವಿ. ಇನ್ನೂ ಯಾವುದೂ ಬಸ್ ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ಮೇಲೆ ಬಸ್ಸಂತೂ ಬಂತು. ಬಸ್ಸಲ್ಲಿ ನೋಡ್ತಿದ್ರೆ ಸ್ವಲ್ಪ ರಶ್ ಇತ್ತು, ಆದರೂ ಸರಿ ಹೆಂಗೋ ಸೀಟಾದ ಹಾಕಿತ್ತು ನಮ್ಮಪ್ಪ. ಸೊ ಅಲ್ಲಿಂದ ಕೂತ್ಕೊಂಡು ಮತ್ತೆ ಹೋಗ್ಬೇಕಾದ್ರೆ ಮತ್ತೆ ಎರಡನೇ ಸಲ ತಾಜ್ ಮಹಲ್ ನೋಡಿದ್ದೆ, ಈ ಸಲ ಲೈಟಿಂಗ್ಸಲ್ಲಿ ಹೋದೆ. ಸೊ ಅಲ್ಲಿಂದ ಬಸ್ ಹತ್ತಿ ಹೊರಟ್ವಿ, ಹೋಗ್ತಾ ಇದ್ವಿ. ಹಂಗಾಸಿ ಫೈನಲಿ ನಮ್ಮ ತುಮಕೂರು ರೀಚ್ ಆದ್ವಿ. ಅಲ್ಲಿಂದ ನಮ್ಮ ಊರು ಬಸ್ ಹತ್ತಿದ್ವಿ. ಫುಲ್ಲು ಟಯರ್ಡ್ ಆಗೋಗಿದ್ದೆ ನಾನು ಆಲ್ರೆಡಿ. ಫೈನಲಿ ನಮ್ಮೂರು ನಮ್ಮ ಮನೆಗೆ ಬಂದ್ವಿ. ಅಲ್ಲಿ ನಮ್ಮ ಜೂಲಿ ಇರ್ತಾಳೆ ಅಂತ ನೋಡ್ತಾ ಇದ್ದೆ, ಅವಳೆಲ್ಲ ಹೊರಟೋಗ್ಬಿಟ್ಟಿದ್ಲು. ಸೊ ಬಿಡು ಬರ್ತಾಳಲ್ಲ ಅಂದ್ಬಿಟ್ಟು ಸುಮ್ಮನಾದ್ವಿ. ಇವತ್ತಿಗೆ ಇಲ್ಲಿನ ವ್ಲಾಗ್ ಮುಗೀತಿದೆ, ಮಂತ್ರಾಲಯ ವ್ಲಾಗ್ ಮುಗೀತಿದೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, bye.